ಏ ಉತ್ಸವ ಮಹೇಂದ್ರ ಅವ್ರು ಒಂದೊಂದು ಕಣ್ ಬಿಡಿಸು.
ಅಪ್ಪಾರ ಮ್ಯಾಲಕ ಕಣ್ ಬಿಡ್ರಿ
ನಿಧಾನವಾಗಿ ನಿಧಾನವಾಗಿ.
ಅಪ್ಪಾರ, ಒಂದೊಂದ ನಿಧಾನವಾಗಿ ಕಣ್ ಬಿಡ್ರಿ ಅಪ್ಪಾರ. ಇಲ್ಲಿ ನೋಡ್ರಿ, ನಾ ಕಾಣ್ತೇನ್ರಿ, ಕಾಣ್ತೇನ್ರಿ ಅಪ್ಪಾರ. ನಾನ್ ಮಲ್ಲೂರಿ ಅಪ್ಪ, ನಾನ್ ಮಲ್ಲೂರಿ ಅಪ್ಪ, ಕಾಣ್ತೇನ್ರಿ ಅಪ್ಪ. ಏ ಕಣ್ ಬಂದಲೇ ಅಪ್ಪರ, ಕಣ್ ಬಂದು
ಡೈರೆಕ್ಟರ್ ಡೈರೆಕ್ಟರ್
ಅಪ್ಪಾರ, ಕಣ್ ಬಂದುರಿ ನಿಮ್ಗ
ಏನಾತು ನನಗೇನಾತು?
ಅಪ್ಪಾರ. ಅವತ್ತ ನೀವು ಸಿಟ್ಟಿನಾಗ ಕಾರ್ ತಗೊಂಡ ಅವಸರ್ಲಿ ಹೋಗಿಬಿಟ್ರಿ. ಆದ್ರ ಅವಸರ್ಲಿ ಹೋಗ್ಬೇಕಾದ್ರೆ ನಿಮಗೆ ಕಾರ್ ಆಕ್ಸಿಡೆಂಟ್ ಆಯ್ತ್ರಿ ಅಪ್ಪ, ಕಾರ್ ಆಕ್ಸಿಡೆಂಟ್ ಆಯ್ತು. ಆ ಕಾರ್ ಆಕ್ಸಿಡೆಂಟ್ನಾಗ ಆ ನಿಮ್ಮ ಹೆಂಡತಿ ದೇಹ ಛಿದ್ರ ಛಿದ್ರ ಆಗಿ ಹೋಗಿ ಹೋಗಿಬಿಟ್ರಿ. ಆದ್ರ ದೇವ್ರ ಪುಣ್ಯ, ನಿಮಗೇನೂ ಆಗ್ಲಿಲ್ರಿ ಅಪ್ಪ.
ಆಕಿ ಸತ್ತದ್ದ ಚಲೋ ಆತು ಬಿಡು, ಸತ್ತದ್ದ ಚಲೋ ಆತು. ಆದ್ರೆ ಅದ ಆಕ್ಸಿಡೆಂಟ್ನಲ್ಲಿ ನಾನು ಸತ್ತು ಹೋಗಿದ್ರೆ ಚಲೋನ ಇರ್ತಿತ್ತು.
ಇಲ್ರಿ ಅಪ್ಪ.
ಆದ್ರೆ ನನಗೂ ಆಕ್ಸಿಡೆಂಟ್ ಆತಂತೀಯ?
ಹೌದ್ರಿ ಅಪ್ಪ, ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಅಷ್ಟ ಅಷ್ಟ ಅಲ್ರಿ ಅಪ್ಪ, ನಿಮ್ಮ ಕಣ್ಣುಗಳನ್ನು ಹೋಗಿದ್ದು ರೀ ಅಪ್ಪ, ಮತ್ತೊಂದು ಕಿಡ್ನಿನೂ ಹೋಗಿತ್ರಿ ಅಪ್ಪ. ಭಾಳ ಹುಡುಕಾಡಿದೀವ್ರಿ. ಮತ್ತು ಹಾಸ್ಪಿಟ್ಲಿಗೆ ಹೋದಾಗ ಯಾವುದೋ ಒಂದು ಅನಾಥ ಶವ ಬಂದಿತ್ತಂತ, ಅದಕ್ಕೆ ಯಾರೂ ದಿಕ್ಕಿಲ್ಲ ಅಂತ ಅದರ ಎರಡು ಕಣ್ಣುಗಳನ್ನು ತೆಗೆದು ನಿಮಗೆ ಜೋಡಣೆ ಮಾಡಿದ್ರಿ ಅಪ್ಪ. ಮತ್ತು ಆ ಕಿಡ್ನಿನ ನಿಮಗೆ ಜೋಡಣೆ ಮಾಡಿ ನಿಮಗೆ ಮರು ಜನ್ಮ ಕೊಟ್ರಿ ಅಪ್ಪ, ಮರು ಜನ್ಮ ಕೊಟ್ರಿ.
ಅಯ್ಯೋ, ನನಗೆ ಕಿಡ್ನಿ, ಹೃದಯ, ಎರಡು ಕಣ್ಣುಗಳಂಟ ಮಹಾನುಭಾವಿ ಯಾರು? ಮಹಾನುಭಾವಿ ಹೆಸರೇನು?
ನನಗೂ ಗೊತ್ತಿಲ್ರಿ ಅಪ್ಪ ಯಾರು.
ಒಂದೇ ಒಂದು ಸಲ ಎಲ್ಲಿದಾರಂತ ಹುಡುಕೋ, ಅವ್ರ ಮನೆತನದವ್ರು ಎಲ್ಲಿದಾರಂತ ಹುಡುಕೋ, ಅವ್ರಿಗೆ ಹೋಗಿ ಕೃತಜ್ಞತೆ ಕೇಳ್ತೀನಿ.
ಅವ್ರು ಬೇರೆ ಯಾರು ಅಲ್ಲ, ನಿನ್ನ ಹೆತ್ತ ತಾಯಿಯಪ್ಪ ಅವಳು, ನಿನ್ನ ಹೆತ್ತ ತಾಯಿ.
ಅಪ್ಪ, ಅಪ್ಪ.
ಹೌದಪ್ಪ, ನಿನ್ನ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿ ತನ್ನ ಕರುಳನ್ನೇ ಕಿತ್ತು ಕೊಟ್ಟ ಮಹಾತಾಯಿ ಅವಳು.
ಅಮ್ಮ, ಅಮ್ಮ.
ಜೀವದಿಂದ ಇದ್ದಾಗ ಹೆತ್ತ ತಂದೆ ತಾಯಿಗಳನ್ನ ಗೌರವಿಸೋದನ್ನ ಬಿಟ್ಟು ಸತ್ತ ಮೇಲೆ ಈ ರೀತಿ ಹತ್ರ ಏನು ಬಂತು ಫಲ?
ಅಯ್ಯೋ
ಅದಕ್ಕೆ ಹೇಳ್ತಾರೆ ಮಣ್ಣಿನ ಋಣ ತಾಯಿಯ ಗುಣ ಅಂತ.
ಅಮ್ಮ, ನಿನಗೆ ಹೊಟ್ಟೆ ತುಂಬ ಊಟ ಕೊಡ್ತೆ, ಮೈ ತುಂಬ ಬಟ್ಟೆ ಕೊಟ್ಟೆ, ದವಾಖಾನೆ ಖರ್ಚು ಕೊಟ್ಟದ, ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿದಿ ಅಂತ ಅವತ್ತಿ ಹೇಳಿದಿ ಅಮ್ಮ. ನೀ ಕೊಟ್ಟ ಋಣದ ಮುಂದೆ ನಾನೇನು ಮಾಡಿದ್ದು ವ್ಯರ್ಥವಮ್ಮ, ವ್ಯರ್ಥ.
ಹೇಳಪ್ಪ, ಅವಳು ಇನ್ನೂ ಏನಾದ್ರೂ ಸಾಲ ಇದ್ರೆ ಹೇಳು, ನನ್ನ ಅಂಗಾಂಗಗಳನ್ನು ಕತ್ತರಿಸಿ ದಾನ ಕೊಟ್ಟು ನಿನ್ ಸಾಲ ಮುಟ್ಟಿಸ್ತೇನೆ.
ಅಯ್ಯೋ ಅಪ್ಪ, ಹಾಗನ್ಬೇಡ. ತನ್ನ ಉಸಿರು ಕೊಟ್ಟು ನನಗೆ ಜನ್ಮ ನೀಡಿ ಈ ದೇಹಕ್ಕೊಂದು ಹೆಸರು ಇಟ್ಟು ನನ್ನನ್ನು ಜಗಕ್ಕೆ ತೋರಿ ಪ್ರೀತಿಯಿಂದ ನನಗೆ ಮುತ್ತು ಕೊಟ್ಟು ತುತ್ತು ನೀಡಿದ ತಾಯಿಯ ಋಣ ಈ ಮಣ್ಣಿನ ಗುಣ.
ಹೌದಪ್ಪ,
ತಾಯಿ ಮತ್ತು ಈ ಮಣ್ಣು ಒಂದೇ ಸಮನಿಗೆ ಹೋಲಿಸ್ತಾ ಇದ್ದೀನಪ್ಪ. ಅವಳ ಋಣನ ಅವಳ ಗುಣನ ನಾನು ಹೇಗೆ ತೀರಿಸಬೇಕು? ಅಬ್ಬ, ನನ್ನ ಯಾಕಮ್ಮ ಬದುಕಿದ್ಯಾ? ಈ ಪಾಪಿ ಮಗನ ಯಾಕೆ ಬದುಕಿದ್ಯಾ?
ನೋಡು, ಆ ನಿನ್ ತಾಯಿನ ನೀನ್ ಮನೆ ಬಿಟ್ಟು ಹೊರಗೆ ಹಾಕಿದ ಮೇಲೆ ಆ ನನ್ನ ಸುಮತಿ ಬಿಸಿಲು ಮಳೆ ಗಾಳಿ ಚಳಿ ಅಂದೆ ಹಸಿವೆಯಿಂದ ಕಂಗೊಟ್ಟು ಬೀದಿ ಬೀದಿ ಅಲಿಬೇಕಾದ್ರೆ ಯಾವನೋ ಒಬ್ಬ ಕಾರ್ ಗಾಡಿನ ಚಲಾಯಿಸ್ಕೊಂಡು ಬಂದು ನಿನ್ನ ತಾಯಿಗೆ ಹಾಸ್ಕೊಂಡು ಹೋಗ್ಬಿಟ್ಟ. ಯಾರೋ ಪುಣ್ಯಾತ್ಮರು ಅವಳನ್ನ ಕರ್ಕೊಂಡು ಆಸ್ಪತ್ರೆಗೆ ಸೇರಿಸಿದ್ರು. ಅಷ್ಟರಲ್ಲಾಗ್ಲೇ ಅವಳಿಗೆ ಪ್ರಜ್ಞೆ ತಪ್ಪು ಹೋಗ್ಬಿಟ್ಟಿತ್ತು.
ಮಿದುಳು ಕೂಡ ನಿಷ್ಕ್ರಿಯ ಆಗಿತ್ತಂತೆ. ಆ ಕ್ಷಣನೇ ಒಂದು ಕಾರ್ಗಡಲ್ಲಿ ಆಕ್ಸಿಡೆಂಟ್ ಆದ ವ್ಯಕ್ತಿನೂ ಅಲ್ಲಿಗೆ ತೆಗೆದುಕೊಂಡು ಬಂದ್ರಂತೆ. ಅವನೆರಡು ಕಣ್ಣುಗಳು ಹೋಗಿದ್ವು. ಆ ತಾಯಿ, ನಿನ್ ತಾಯಿ ಕಣ್ಣುಗಳನ್ನ, ಕಿಡ್ನಿಗಳನ್ನ ಆ ವ್ಯಕ್ತಿಗೆ ಅಳವಡಿಸಿದ್ರಂತೆ. ನಾನು ಡಾಕ್ಟರ್ ಹತ್ರ ಹೇಗೋ ಆ ವಿಳಾಸನ ಪಡೆದು ಹುಡುಕ್ತಾ ಹುಡುಕ್ತಾ ಬಂದ್ರೆ ಆ ವಿಳಾಸ ಈ ಮಹಾನ್ ವ್ಯಕ್ತಿಯ ವಿಳಾಸ ಆಗಿತ್ತಪ್ಪ. ಮಹೇಂದ್ರ, ಆ ನನ್ನ ಸುಮತಿ, ಆ ನನ್ನ ಸುಮತಿಯ ಕಣ್ಣುಗಳನ್ನ ಕಣ್ತುಂಬ ನೋಡ್ಬೇಕನ್ನೋ ಹಂಬಲದಿಂದ ಇಲ್ಲಿಗೆ ಓಡೋಡಿ ಬಂದೆ ಕಣಪ್ಪ, ಓಡೋಡಿ ಬಂದೆ, ಕಣ್ತುಂಬ ನೋಡ್ದೆ. ಈ ನನ್ನ ಮನೆನ ಮತ್ತೊಮ್ಮೆ ಮತ್ತೊಮ್ಮೆ ಮನಸ್ಸು ತುಂಬಾ ನೋಡ್ದೆ. ಸುಮತಿ, ನಿಲ್ಲು ಸುಮತಿ, ನಾನು ಬರ್ತೀನಿ, ನನ್ ಬಿಟ್ಟು ಹೋಗ್ಬೇಡ ಸುಮತಿ, ನಾನು ಬರ್ತೀನಿ, ನಿಲ್ಲು ಸುಮತಿ. ಸುಮತಿ, ಸುಮತಿ, ಸುಮತಿ.
ಯಾವತ್ತು ಈ ತರ ಕಷ್ಟಗಳನ್ನ ಕೊಡಬೇಡ ಭಗವಂತ, ಈ ತರ ಕಷ್ಟಗಳನ್ನ ಕೊಡಬೇಡ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಭಗವಂತ, ಕೈ ಮುಗಿದು ಕೇಳ್ಕೊತೀನಿ.